ನಮಸ್ಕಾರ, ನಾನು RJ Nayana. ಇವತ್ತು ನಿಮ್ಮನ್ನ Mandarthi ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮಸ್ಕಾರ, ನಾನು RJ Nayana. ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಉಡುಪಿ ಜಿಲ್ಲೆಯ Mandarthi ದುರ್ಗಾ ಪರಮೇಶ್ವರಿಯ ಸನ್ನಿಧಾನಕ್ಕೆ. ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೊತ್ತು Mandarthi ದುರ್ಗಾ ಪರಮೇಶ್ವರಿಯ ಸನ್ನಿಧಾನಕ್ಕೆ ಬರುವ ಭಕ್ತಾದಿಗಳು ಇಲ್ಲಿ ಕೆಂಡ ಸೇವೆ, ಹರಿವಾಣ ನೈವೇದ್ಯ, ಯಕ್ಷಗಾನ ಸೇವೆಯ ಮೂಲಕ ತಾಯಿಯನ್ನ ಆರಾಧಿಸುತ್ತಾ ಆಕೆಯ ಕೃಪೆಗೆ ಪಾತ್ರರಾಗುತ್ತಾ ಬಂದಿದ್ದಾರೆ. ಉಡುಪಿಯಿಂದ ಬ್ರಹ್ಮಾವರ ಬಾರ್ಕೂರು ಮಾರ್ಗವಾಗಿ ಸುಮಾರು 25 ಕಿಲೋಮೀಟರ್ ದೂರ ಸಂಚರಿಸಿದರೆ ನಿಮಗೆ ತಾಯಿ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಸಿಗುತ್ತದೆ. Mandarthi ದುರ್ಗಾ ಪರಮೇಶ್ವರಿ ಅಮ್ಮನ ಸನ್ನಿಧಾನಕ್ಕೆ ನೀವು ಬಂದಾಗ ನಿಮಗೆ ಹಿಂದೆಯಿಂದ ಆ ಕಿಟಕಿಯ ಒಳಗಿನಿಂದ ಒಂದು ಹುತ್ತವು ಕಾಣಿಸುತ್ತೆ. ಇದು ಇಲ್ಲಿನ ವಿಶೇಷತೆ. ಇದರ ಬಗ್ಗೆ ಕೇಳೋಣ ಬನ್ನಿ.
ದುರ್ಗಾ ಪರಮೇಶ್ವರಿ ದೇವಸ್ಥಾನವು ನಾಗ ಸನ್ನಿಧಿಯಾಗಿರುವುದರಿಂದ ಅಲ್ಲಿ ನಾಗನ ಹುತ್ತವು ಈ ನಮ್ಮ 25-30 ಅಡಿ ಎತ್ತರದಲ್ಲಿ ಮಾಡಿನ ತುದಿಯವರೆಗೆ ಇದೆ.
ಪುರಾಣ ಪ್ರಸಿದ್ಧವಾದ ಈ ಸ್ಥಳದ ಕಥೆಯನ್ನ ಕೇಳುತ್ತಾ ಹೋದರೆ ಮೈ ರೋಮಾಂಚನಗೊಳ್ಳುತ್ತೆ. ಸರ್ಪಗಳ ರಾಜನಾದ ಶಂಖಚೂಡನಿಗೆ ಮಕ್ಕಳಿಲ್ಲದ ಕಾರಣ ಶಿವನನ್ನು ಪ್ರಾರ್ಥಿಸಿದಾಗ ಆತನಿಗೆ 5 ಜನ ನಾಗಕನ್ನಿಕೆಯರ ಜನನವಾಗುತ್ತದೆ. ತನ್ನ 5 ಜನ ಕುವರಿಯರು ಶಿವನ ಮಗನಾದ ಸುಬ್ರಹ್ಮಣ್ಯನನ್ನು ವರಿಸಬೇಕೆನ್ನುವುದು ಶಂಖಚೂಡನ ಇಚ್ಛೆಯಾಗಿರುತ್ತದೆ. ಆದರೆ ತನ್ನ ಮಕ್ಕಳು ಪ್ರಾಯಪ್ರಬುದ್ಧರಾಗುವುದಕ್ಕೆ ಮೊದಲೇ ಆತ ಇಹಲೋಕವನ್ನ ತ್ಯಜಿಸುತ್ತಾನೆ. ಅವನ ಹಿರಿಯ ಮಗಳು ದೇವರತಿ ಆ ರಾಜ್ಯದ ರಾಣಿಯಾಗುತ್ತಾಳೆ. ಆಕೆಯನ್ನು ಅರಸಮ್ಮ ಎಂದು ಪ್ರೀತಿಯಿಂದ ಕರೆಯುತ್ತಾರೆ. ನಂತರ ತಂದೆಯ ಆಸೆಯನ್ನ ಈಡೇರಿಸಲು ಅವರು ಕೈಲಾಸವನ್ನ ಸೇರುತ್ತಾರೆ. ಕೈಲಾಸದಲ್ಲಿ ಶಿವನಿಗೆ ತಮ್ಮ ತಂದೆಯ ಇಚ್ಛೆಯನ್ನು ಹೇಳಿ ಶಿವನ ಪುತ್ರನಾದ ಷಣ್ಮುಖನನ್ನ ಮದುವೆಯಾಗಬೇಕು ಎನ್ನುವ ಹಂಬಲವನ್ನ ಹೊಂದಿದ್ದ ಅವರಿಗೆ ನಂದಿಯಿಂದ ಕೈಲಾಸ ಪ್ರವೇಶ ದೊರೆಯುವುದಿಲ್ಲ. ಕೋಪಗೊಂಡಂತಹ ಅವರು ನಂದಿಗೆ ಭೂಲೋಕದಲ್ಲಿ ರಾಕ್ಷಸನಾಗಿ ಜನಿಸುವಂತೆ ಶಾಪವನ್ನ ಕೊಡುತ್ತಾರೆ. ಅದಕ್ಕೆ ಪ್ರತಿಯಾಗಿ ನಂದಿ, ನೀವು ಕೂಡ ನಿಮ್ಮ ಇಚ್ಛೆಯು ಈಡೇರದೆ ಅವಿವಾಹಿತರಾಗಿಯೇ ಉಳಿದು ಬಿಡಿ, ಹಾಗೆಯೇ ಕಾಡ್ಗಿಚ್ಚಿನಲ್ಲಿ ನೀವು ಬೆಂದು ಹೋಗುವಂತಾಗಲಿ ಎನ್ನುವ ಶಾಪವನ್ನ ಕೊಡುತ್ತಾರೆ. ನಂತರ ಶಿವ ಪಾರ್ವತಿಯರನ್ನ ಶಾಪ ವಿಮೋಚನೆಗಾಗಿ 5 ನಾಗಕನ್ನಿಕೆಯರು ಪ್ರಾರ್ಥಿಸಿದಾಗ ಶಿವ ಅವರಿಗೆ ಭೂಲೋಕದಲ್ಲಿ ನೀವು ಎಲ್ಲಿ ನೆಲೆಸುತ್ತೀರೋ ಅಲ್ಲಿ ಸುಬ್ರಹ್ಮಣ್ಯನ ಸನ್ನಿಧಾನದಲ್ಲಿಯೇ ನೀವು ನೆಲೆಸುವಂತೆಯೇ ನಾನು ನಿಮಗೆ ವರವನ್ನ ಕೊಡುತ್ತೇನೆ ಎಂದು ಹೇಳಿದರೂ ಕೂಡ ಅವರ ದುಃಖ ಕಡಿಮೆಯಾಗುವುದಿಲ್ಲ. ನಂತರ ಅವರು ಇನ್ನಷ್ಟು ದುಃಖಿಸುತ್ತಿರುವಾಗ ಪಾರ್ವತೀದೇವಿ, ನಾನು ನಿಮ್ಮ ಜೊತೆಯಲ್ಲಿಯೇ ನೀವು ನೆಲೆಸಿರುವಲ್ಲಿ ನೆಲೆಸುತ್ತೇನೆ ಎನ್ನುವಂತಹ ಮಾತನ್ನ ಹೇಳುತ್ತಾಳೆ. ಅಲ್ಲಿಂದ ಮುಂದೆ ಹೊರಟಂತಹ ಸರ್ಪಗಳು ಸಹ್ಯಾದ್ರಿಯ ತಪ್ಪಲಿನಲ್ಲಿ ಬಿದಿರಿನ ಮೆಳೆಯೊಂದರಲ್ಲಿ ಬದುಕುತ್ತಿರುವ ಸಂದರ್ಭದಲ್ಲಿ ಬಹಳಷ್ಟು ಆತಂಕ ಅವರನ್ನು ಕಾಡುತ್ತಿತ್ತು. ಯಾವ ಸಂದರ್ಭದಲ್ಲಿ ಏನಾಗುತ್ತದೋ ಎಂದು ತಿಳಿಯದಂತಹ ಪರಿಸ್ಥಿತಿಯಲ್ಲಿ ಇದ್ದಾಗ ವ್ಯಾಘ್ರಪಾದ ಮಹರ್ಷಿಯು ಅದೇ ದಾರಿಯಲ್ಲಿ ಆಗಮಿಸುತ್ತಾರೆ. ಇವರ ಆಗಮನದ ಮೊದಲು ತಾವು ಬಿದಿರ ಮೇಳೆಯನ್ನ ಸೇರಿಕೊಳ್ಳಬೇಕೆಂದು ಸರಸರನೆ ಹೊರಡುವಾಗ ಅಲ್ಲಿ ಸದ್ದು ಅನ್ನುವಂಥದ್ದು ಋಷಿಯನ್ನ ಗಾಬರಿಗೊಳಿಸುತ್ತೆ. ಆತ ತಕ್ಷಣ ಕೋಪಗೊಂಡು ಅವರಿಗೆ ಶಾಪವನ್ನ ಕೊಡುತ್ತಾನೆ. ನೀವು ಬಿದಿರಿನ ಮಳೆಯಲ್ಲಿ ಸಂಚರಿಸುವುದಕ್ಕಷ್ಟೇ ಸೀಮಿತರಾಗಿ ಹೊರಗಡೆ ಬರುವುದಕ್ಕೆ ನಿಮಗೆ ಶಕ್ತಿ ಇಲ್ಲದೆ ಹೋಗಲಿ ಎಂದು ಶಪಿಸುತ್ತಾನೆ. ನಂತರ ಶಾಪ ವಿಮೋಚನೆಯ ಬಗ್ಗೆ ದುಃಖಿತರಾಗಿ ಕೇಳಿಕೊಂಡಾಗ ರಾಜನೊಬ್ಬನ ಆಗಮನ ನಿಮ್ಮ ಶಾಪವನ್ನ ವಿಮೋಚನೆಗೊಳಿಸುತ್ತೆ ಎನ್ನುವಂತಹ ವರವನ್ನ ಋಷಿಗಳು ನೀಡಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ನಂತರ ಮುಂದೆ ಒಬ್ಬ ರಾಜನ ಆಗಮನವಾಗುತ್ತೆ. ಆತ ಅಲ್ಲಿ ಬರುವಾಗ ಕಾಡ್ಗಿಚ್ಚಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಂತಹ ಈ 5 ಸರ್ಪಗಳನ್ನು ಅವರು ಹೇಳಿದಂತೆ ಕಾಪಾಡಿ ಅವರನ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಸೇರಿಕೊಳ್ಳುವಂತೆ ಮಾಡುತ್ತಾನೆ. ಮೊದಲನೆಯ ಸರ್ಪ ಅರಸಮ್ಮ ಅಲ್ಲಿಯೇ ಇದ್ದ ಹುತ್ತವೊಂದನ್ನ ಸೇರಿಕೊಂಡಾಗ ಅದು ಅರಸಮ್ಮನ ಕಾನಾಗತ್ತೆ. ಮುಂದೆ ಎರಡನೆಯ ಮಗಳು ನಾಗರತಿ ಸೇರಿಕೊಂಡ ಜಾಗ ನಾಗರತಿ ಕಾನ, ಇಂದಿನ ನಾಗೀರ್ತಿ ಕಾನ ಆಗತ್ತೆ. ಮುಂದೆ ಮೂರನೆಯ ಮಗಳು ತಂಗಿದಂತಹ ಜಾಗ ಚಾರುಹಾಡಿಯಾಗಿ ಹೆಸರಾಗತ್ತೆ, ಅದು ಇಂದಿನ ಚೋರಾಡಿ. ನಾಲ್ಕನೆಯ ಸರ್ಪ ಮಂದರತಿ ಸೇರಿದಂತಹ ಜಾಗ ಇಂದಿನ ಮಂದಾರ್ತಿಯಾಗತ್ತೆ. ಐದನೆಯ ಸರ್ಪ ನೀಲಾವರವನ್ನ ಸೇರಿ ಆ ಜಾಗ ಪಂಚಮಿ ಕಾನನವಾಗುತ್ತೆ. ಇಲ್ಲಿ ಇಂದಿಗೂ ಸುಬ್ರಹ್ಮಣ್ಯ ಪೂಜೆ ನಡೆಯುತ್ತಿದೆ. ಅಂತೆಯೇ ಎಲ್ಲಾ ಕಡೆಗಳಲ್ಲೂ ಶ್ರೀದೇವಿಯ ಸಾನ್ನಿಧ್ಯವಿದೆ ಎಂದಿದ್ದರೂ ಮೊದಲಿನ 3 ಕಡೆಗಳಲ್ಲಿ ದೇವಿಯ ದೇವಾಲಯವಿರುವುದಿಲ್ಲ. ಆದರೆ Mandarthi ಮತ್ತು ನೀಲಾವರಗಳಲ್ಲಿ ದೇವಿಯ ಭವ್ಯ ದೇವಾಲಯಗಳನ್ನು ನೀವು ಕಾಣಬಹುದು. ಮುಂದೆ ವ್ಯಾಘ್ರಪಾದ ಮುನಿಯು ಸಹ್ಯಾದ್ರಿಯ ವನಸಿರಿಯ ಶೋಭೆಗೆ ಮೆಚ್ಚಿ ಅಲ್ಲಿ ನೆಲೆಸಿದಾಗ ಕಿರಾತ ಜಾತಿಯ ಮಾಲಿನಿ ಎಂಬ ಯುವತಿ ಈತನನ್ನು ಕಂಡು ಮೋಹಗೊಂಡು ತನಗೆ ಪುತ್ರ ಸಂತಾನವನ್ನು ಕರುಣಿಸಬೇಕೆಂದು ಕೇಳಿಕೊಂಡಾಗ ಮೊದಲು ಒಪ್ಪದ ಮುನಿಯು ನಂತರ ಆಕೆಯ ಬಲವಂತದಿಂದ ಆಕೆಗೆ ಕರುಣಿಸುವಂತಹ ಮಗುವೆ ಮುಂದೆ ಮಹಿಷಾಸುರನಾಗಿ ರಾಕ್ಷಸನಾಗಿ ಅಲ್ಲಿರುವಂತಹ ಜನರಿಗೆ ಉಪಟಳ ಕೊಡಲು ಆರಂಭಿಸುತ್ತಾನೆ. ಹಾಗೆಯೇ ಆತ ಬ್ರಹ್ಮನಿಂದ ತನಗೆ ಅಮರತ್ವದ ವರಬೇಕೆಂದು ಕೇಳಿಕೊಂಡಾಗ ಬ್ರಹ್ಮದೇವರು ಋಷಿಮುನಿಗಳಿಗೆ ನೀನು ತೊಂದರೆಯನ್ನು ನೀಡಬೇಡ, ಆದರೆ ಸಾವು ಅನ್ನುವಂಥದ್ದು ಎಲ್ಲರಿಗೂ ಸಹಜ ಈ ಸೃಷ್ಟಿಯಲ್ಲಿ, ಹಾಗಾಗಿ ಜಗಜ್ಜನನಿಯಿಂದ ನಿನ್ನ ಅಂತ್ಯವಾಗುತ್ತದೆ ಎನ್ನುವಂತಹ ಮಾತನ್ನ ಹೇಳುತ್ತಾನೆ. ಮುಂದೆ ಮಹಿಷಾಸುರನು ತನ್ನ ಉಪಟಳದಿಂದ ಅಲ್ಲಿರುವಂತಹ ಜನರೆಲ್ಲರೂ ಕೂಡ ಊರನ್ನ ಬಿಟ್ಟು ಓಡಿ ಹೋಗುವಂತೆ ಮಾಡುತ್ತಾನೆ. ಹೀಗಿರುವಾಗ ಈ ಹಿಂದೆ ಸರ್ಪಗಳಿಗೆ ಸಹಾಯ ಮಾಡಿದ್ದಂತಹ ರಾಜ ಈ ಸರ್ಪಗಳ ಸಹಾಯದಿಂದ ರಾಜಕುಮಾರಿಯೊಬ್ಬಳನ್ನು ಮದುವೆಯಾಗಿ ಒಂದು ರಾಜ್ಯದ ರಾಜನಾಗಿ ಸುಖದಿಂದ ಸಂಸಾರವನ್ನು ಮಾಡುತ್ತಿದ್ದ ಸಂದರ್ಭ ಮಹಿಷಾಸುರ ಆತನ ಹೆಂಡತಿಯನ್ನ ಕಂಡು ಮೋಹಿತನಾಗಿ ಅವಳನ್ನು ಬಿಟ್ಟುಕೊಡಬೇಕಾಗಿ ಕೇಳಿಕೊಂಡಾಗ ರಾಜ ಅವನ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಅಲ್ಲಿ ರಾಜನಿಗೂ ರಾಕ್ಷಸರಿಗೂ ನಡೆದಂತಹ ಯುದ್ಧದಲ್ಲಿ ರಾಜ ಸೋಲಬೇಕಾದಂತಹ ಪರಿಸ್ಥಿತಿಯಲ್ಲಿ ತನ್ನ ಹೆಂಡತಿಯೊಂದಿಗೆ ಮಂದರತಿಯನ್ನ ಸೇರಿಕೊಳ್ಳುತ್ತಾನೆ. ಅಲ್ಲಿ ಈಗಾಗಲೇ ಕುಷ್ಠರೋಗದಿಂದ ಮುಕ್ತಿಯನ್ನ ಪಡೆದು ಅಲ್ಲಿಯೇ ದೇವಿಯನ್ನ ಆರಾಧಿಸಿ ತಪಸ್ಸನ್ನ ಆಚರಿಸುತ್ತಿದ್ದ ಸುದೇವ ಎನ್ನುವಂತಹ ಮುನಿ ಇವರಿಗೆ ರಕ್ಷಣೆಯನ್ನ ಕೊಡುತ್ತಾನೆ. ಇದನ್ನು ತಿಳಿದ ಮಹಿಷಾಸುರ ಆ ಮುನಿಯ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಆಗ ದೇವಿ ವೀರಭದ್ರ, ಹಾಯ್ಗುಳಿ, ಚಾಮುಂಡೇಶ್ವರಿ, ಕಲ್ಕುಡ ಇವರನ್ನು ಯುದ್ಧಕ್ಕೆ ಕಳುಹಿಸಿ ರಾಕ್ಷಸರ ಸಂಹಾರವನ್ನ ಮಾಡುತ್ತಾಳೆ. ಕೊನೆಗೆ ಮಹಿಷಾಸುರನೇ ಅಲ್ಲಿ ಯುದ್ಧವನ್ನ ಸಾರಲು ಬಂದಾಗ ಆತನಿಗೆ ತಾನು ದೇವಿಯ ಎದುರು ನಿಂತಿದ್ದೇನೆ ಎನ್ನುವುದು ಅರ್ಥವಾಗಿರುತ್ತದೆ. ಆತನಿಗೆ ತನ್ನ ಶಾಪ ವಿಮೋಚನೆಯ ಸಮಯ ಬಂದಿದೆ ಎನ್ನುವುದರ ಅರಿವಾಗಿ ದೇವಿಗೆ ತಲೆಬಾಗಿ ನಮಸ್ಕರಿಸಿ ತನಗೆ ಶಾಪದಿಂದ ಮುಕ್ತಿಯನ್ನ ನೀಡಬೇಕೆಂದು ಕೇಳಿಕೊಂಡು ಆಕೆಯೊಡನೆ ಯುದ್ಧವನ್ನು ಮಾಡಿ ನಂತರ ಶಾಪದಿಂದ ವಿಮೋಚನೆಯಾಗಿ ಮತ್ತೆ ನಂದಿಯಾಗಿ ಕೈಲಾಸವನ್ನು ಸೇರಿಕೊಳ್ಳುತ್ತಾನೆ. ನಂತರ ರಾಜ, ರಾಣಿ ಹಾಗೂ ಸುದೇವ ಮುನಿಗಳು ತಾಯಿಯನ್ನ ಪೂಜಿಸುತ್ತಿದ್ದಂತಹ ಸಂದರ್ಭದಲ್ಲಿ ಆಕೆ, ನಾನಿಲ್ಲಿ ದುರ್ಗಾಪರಮೇಶ್ವರಿ ಎನ್ನುವ ಹೆಸರಿನಿಂದ ನೆಲೆಸುತ್ತೇನೆ, ನನ್ನನ್ನು ಆರಾಧಿಸುವವರ ಸಕಲ ಕಷ್ಟಗಳನ್ನ ನಿವಾರಿಸುತ್ತೇನೆ, ಕೆಂಡ ಸೇವೆ ನಡೆಸುವ ನಾರಿಯರ ಇಷ್ಟಾರ್ಥ ಇಲ್ಲಿ ನೆರವೇರುತ್ತದೆ, ಹರಿವಾಣ ನೈವೇದ್ಯ ಅರ್ಪಿಸಿದವರ ದುರಿತ ಪರಿಹಾರವಾಗುತ್ತದೆ, ಈ ಕ್ಷೇತ್ರ ಸಂದರ್ಶಿಸಿ ನನ್ನನ್ನು ಭಕ್ತಿಯಿಂದ ಅರ್ಚಿಸಿದವರ ಸಕಲ ಅನಿಷ್ಟ ಪರಿಹಾರವಾಗಿ ಅವರ ಇಷ್ಟಾರ್ಥಗಳು ಸಿದ್ಧಿಸುವುದು ಎನ್ನುವ ವರವನ್ನು ನೀಡುತ್ತಾಳೆ. ನಂತರ ರಾಜನನ್ನು ಕುರಿತು, ನಿನಗೆ ಈ ಹಿಂದೆ ಸ್ವಪ್ನದಲ್ಲಿ ಸುಬ್ರಹ್ಮಣ್ಯನು ತಿಳಿಸಿದಂತೆ ವಾರಾಹಿ ನದಿಯಲ್ಲಿರುವ ದುರ್ಗಾಪರಮೇಶ್ವರಿ ವಿಗ್ರಹವನ್ನು ತಂದು ಸುದೇವ ಮುನಿಯಿಂದ ಪ್ರತಿಷ್ಠೆ ಮಾಡಿಸಿ ದೇವಾಲಯವನ್ನ ಕಟ್ಟಿಸು, ನಿನಗೆ ಸಂತಾನ ಪ್ರಾಪ್ತಿಯೊಡನೆ ಸಕಲ ಇಷ್ಟಾರ್ಥಗಳು ಕೈಗೂಡುವವು ಎಂದು ಹರಸುತ್ತಾಳೆ. ನಂತರ ಅಲ್ಲಿ ವಾರಾಹಿ ನದಿಯಿಂದ ತಂದಂತಹ ವಿಗ್ರಹದ ಪ್ರತಿಷ್ಠಾಪನೆಯಾಗುತ್ತದೆ. ಉಳಿದಂತೆ ಚಾಮುಂಡೇಶ್ವರಿ, ಹುಲಿದೇವರು, ಹೈಗುಳಿ, ಕಲ್ಕುಡ, ಬೊಬ್ಬರಿಯ ಇವರ ಪ್ರತಿಷ್ಠೆಯೂ ನಡೆಯುತ್ತದೆ. ಇದು Mandarthi ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಐತಿಹ್ಯ. Mandarthi ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಾನಿದ್ದೀನಿ. ಇಲ್ಲಿ ಕಳೆದ 35 ವರ್ಷಗಳಿಂದ ಅನುವಂಶಿಕ ಆಡಳಿತ ಮೊಕ್ತೇಸರರಾಗಿ ದೇವಿಗೆ ಸೇವೆಯನ್ನ ಸಲ್ಲಿಸ್ತಾ ಬಂದಿರುವಂತಹ ಶ್ರೀಯುತ ಧನಂಜಯ್ ಶೆಟ್ಟಿಯವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
Mandarthi ದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ಯಾವ ಯಾವ ಹರಕೆಯನ್ನ ಸಾಮಾನ್ಯವಾಗಿ ಜನ ಮಾಡ್ಕೋತಾರೆ?
Mandarthi ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮದುವೆ ಆಗದೇ ಇದ್ದವರು ಮದುವೆ ಆದರೆ ಆಟ ಯಕ್ಷಗಾನ ಬಯಲಾಟವನ್ನು ಆಡಿಸ್ತೇನೆ ಅಂತ ಹರಕೆ ಹೊತ್ತುಕೊಳ್ತಾರೆ. ಮತ್ತು ಅದನ್ನು ಆಗದೇ ಇದ್ದವರು ಸಣ್ಣ ಪುಟ್ಟ ಸೇವೆಗಳಿಗೆ ತಲಾಭಾರ ಮಾಡ್ತೇವೆ ಅಂತೇಳಿ ಹರಕೆಯನ್ನು ಹೊತ್ತುಕೊಳ್ತಾರೆ. ಮತ್ತು ಗಂಡ ಸೇವೆಗೆ ಈ ಮದುವೆ ಆದ ನಂತರ ಗಂಡು ಮಕ್ಕಳು ಹುಟ್ಟದೇ ಇದ್ದರೆ, ಗಂಡು ಹುಟ್ಟಿದರೆ ಗಂಡ ಸೇವೆಯನ್ನು ಮಾಡ್ತೇವೆ ಅಂತೇಳಿ ಹೇಳ್ತಾರೆ. ಅದನ್ನು ಗಂಡ ಸೇವೆಯು ನಡೀತದೆ. Mandarthi ದೇವಸ್ಥಾನದಲ್ಲಿ ರಥೋತ್ಸವವೂ ನಡೀತದೆ, ಗಂಡ ಸೇವೆಯೂ ನಡೀತದೆ. ಗಂಡ ಸೇವೆ ಮತ್ತು ರಥೋತ್ಸವ ನಡೆಯುವ ಎರಡು ದೇವಸ್ಥಾನಗಳಂತೇಳಿದರೆ ನಮ್ಮಲ್ಲಿ Mandarthi ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಒಂದು.
ಮತ್ತು ಯಕ್ಷಗಾನ ಮೇಳದಲ್ಲ ಆಟ ಆಡಿಸುವ ಬಗ್ಗೆ ಹೆಚ್ಚಿಗೆ ಜನರು ಯಕ್ಷಗಾನ ಮತ್ತು ಇದ್ರದ್ದು ಬಯಲು ಆಟವನ್ನು ಆಡಿಸ್ತಾ ಇರ್ತಾರೆ. ಮತ್ತು ನಮ್ಮ ಯಕ್ಷಗಾನ ಮೇಳವು ಐದು ಮೇಳಗಳನ್ನು ಮಾಡಿದ್ದೇವೆ. ಈಗ 47ನೇ ಇಸ್ವಿಯವರೆಗೆ ಆಟಗಳು ಬುಕ್ಕಾಗಿದೆ. ಇದನ್ನು ತೀರಿಸುವ ಉದ್ದೇಶದಿಂದ, ಬೇಗ ಬೇಗ ಸೇವೆಯನ್ನು ಪೂರೈಸುವ ಉದ್ದೇಶದಿಂದ ಮಳೆಗಾಲದಲ್ಲಿಯೂ ಎರಡು ಯಕ್ಷಗಾನ ಸೇವೆಯನ್ನು ಪ್ರಾರಂಭಿಸಿದ್ದೇವೆ ಈಗ. ಮತ್ತು ನಮ್ಮಲ್ಲಿ ಯಕ್ಷಗಾನ ಸಣ್ಣ ಸೇವೆಗಳಂತ ಹೇಳಿದರೆ ಅರಿಯಾಣುವಿಕೆ, ಕುಂಕುಮಾರ್ಚನ, ಸರ್ವಾಲಂಕಾರ ಪೂಜೆ, ಹೂವಿನ ಪೂಜೆ, ಇದನ್ನು ಮಾಮೂಲು ಎಲ್ಲ ಭಕ್ತಾದಿಗಳು ಮಾಡ್ತಾ ಬರ್ತಾರೆ. ದೊಡ್ಡ ಸೇವೆಗಳಂತ ಹೇಳಿದರೆ ಚಂಡಿಕಾ ಹೋಮ, ದುರ್ಗಾ ಹೋಮಗಳನ್ನು ಯಾವಾಗಲೂ ದೊಡ್ಡ ಸೇವೆಗಳು, ಬೆಳ್ಳಿ ರಥೋತ್ಸವ, ರಂಗಪೂಜೆ, ಇದರೆಲ್ಲ ಸೇವೆಗಳು ಕಾಯಂ ಸೇವೆಗಳಾಗಿ ಪ್ರತಿ ವರ್ಷವೂ ಪ್ರತಿದಿನವೂ ಇರ್ತದೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ ನಾಗ ಸನ್ನಿಧಿ ಮೇನು. ಇದರಲ್ಲಿ ನಾಗ ದೇವಸ್ಥಾನ ಜೀರ್ಣೋದ್ಧಾರವಾಗಿದೆ. ಈ ವರ್ಷ ಏಪ್ರಿಲ್ 12ರಲ್ಲಿ ನಾಗ ದೇವಸ್ಥಾನದ ಜೀರ್ಣೋದ್ಧಾರವಾಗಿ ನಾಗಮಂಡಲೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಿದ್ದೇವೆ. ನಾಗ ದೇವಸ್ಥಾನಕ್ಕೆ ಬೇಕಾಗುವ ಎಲ್ಲ ಸೇವೆಗಳನ್ನು ಈಗ ಸೇವೆಯಲ್ಲಿ ನಡೆಯುತ್ತಾ ಇದೆ.
Mandarthi ದುರ್ಗಾ ಪರಮೇಶ್ವರಿ ಅಮ್ಮನ ಸನ್ನಿಧಾನಕ್ಕೆ ನೀವು ಬಂದಾಗ ನಿಮಗೆ ಹಿಂದೆಯಿಂದ ಆ ಕಿಟಕಿಯ ಒಳಗಿನಿಂದ ಒಂದು ಹುತ್ತವು ಕಾಣಿಸುತ್ತೆ. ಇದು ಇಲ್ಲಿನ ವಿಶೇಷತೆ. ಇದರ ಬಗ್ಗೆ ಕೇಳೋಣ ಬನ್ನಿ.
ದುರ್ಗಾ ಪರಮೇಶ್ವರಿ ದೇವಸ್ಥಾನವು ನಾಗ ಸನ್ನಿಧಿಯಾಗಿರುವುದರಿಂದ ಅಲ್ಲಿ ನಾಗನ ಹುತ್ತವು ಈ ನಮ್ಮ 25-30 ಅಡಿ ಎತ್ತರದಲ್ಲಿ ಮಾಡಿನ ತುದಿಯವರೆಗೆ ಇದೆ. ಇಲ್ಲಿ ನಮ್ಮದು ಮೂಲ ಏನು ಕೇಳಿದರೆ ನಾಗ ಸನ್ನಿಧಿ. ನಮ್ಮ ಮೂಲ ಪ್ರಸಾದ ಕೊಡಿ ಅಂತ ಕೇಳಿದರೆ ನಾಗನ ಹುತ್ತದ್ದು ಪ್ರಸಾದವನ್ನೇ ಮೂಲ ಪ್ರಸಾದವಾಗಿ ಕೊಡುವುದು. ಇದು ನಮ್ಮದು ಅಮ್ಮನವರ ದೇವಸ್ಥಾನ. ಇದರಲ್ಲಿ ಅಮ್ಮನವರ ದೇವಸ್ಥಾನ ದೇವರನ್ನು ಪ್ರತಿಷ್ಠೆ ಮಾಡಿ, ನಮ್ಮ ಹಿರಿಯರು ಪ್ರತಿಷ್ಠೆ ಮಾಡಿ ಇದನ್ನು ಪೂಜೆ ಪುರಸ್ಕಾರ ಮಾಡ್ತಾ ಇದ್ದಾರೆ.